ನಮಸ್ಕಾರ ಸ್ನೇಹಿತರೆ, ಇಂದು ನಾವು ONGCನಲ್ಲಿ ಹೊರಬಂದಿರುವ ಟ್ರೇಡ್ ಅಪ್ರೆಂಟಿಸ್ ಹುದ್ದೆಗಳ ನೇಮಕಾತಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ITI, diploma ಅಥವಾ 10ನೇ 12ನೇ ತರಗತಿ ಪಾಸಾದ ಅಭ್ಯರ್ಥಿಗಳಿಗೆ, ಉದ್ಯೋಗವನ್ನು ಹುಡುಕುವವರಿಗೆ ಇದು ಒಂದು ಉತ್ತಮ ಅವಕಾಶವಾಗಿದೆ. ಸಂಸ್ಥೆ ಹೆಸರು ನೋಡಿದಾದರೆ Oil and Natural Gas Corporation Limited, ONGC. ಹುದ್ದೆಗಳ ಸಂಖ್ಯೆ 2623 ಹುದ್ದೆಗಳು ಖಾಲಿ ಇವೆ. ಅರ್ಜಿ ಹಾಕಲು ಪ್ರಾರಂಭ ದಿನಾಂಕ ನೋಡುವುದಾದರೆ 16 ಅಕ್ಟೋಬರ್ 2025 ಆಗಿರುತ್ತದೆ. ಅರ್ಜಿ ಹಾಕಲು ಕೊನೆಯ ದಿನಾಂಕ ನೋಡುವುದಾದರೆ 6 ನವೆಂಬರ್ 2025 ಆಗಿರುತ್ತದೆ. ಅರ್ಹತೆ ನೋಡುವುದಾದರೆ 10ನೇ ಮತ್ತು 12ನೇ ತರಗತಿ ಪಾಸಾಗಿ ಸಂಬಂಧಿತ ಟ್ರೇಡ್ನಲ್ಲಿ ITI, ಡಿಪ್ಲೊಮಾವನ್ನು ಹೊಂದಿರಬೇಕಾಗಿರುತ್ತದೆ. ವಿದ್ಯಾರ್ಹತೆಯ ಪ್ರಕಾರ ಹುದ್ದೆಯ ಪ್ರಕಾರ ಭಿನ್ನವಾಗಬಹುದು. ಆದ್ದರಿಂದ ಅಧಿಕೃತ ಪ್ರಕಟಣೆಯನ್ನು ಓದಲು ಸೂಚಿಸಲಾಗಿದೆ. ವಯೋಮಿತಿ ನೋಡೋದಾದರೆ 18ರಿಂದ 24 ವರ್ಷದವರೆಗೆ ವಯೋಮಿತಿಯನ್ನು ನೀಡಿದ್ದಾರೆ. ಆಯ್ಕೆ ಪ್ರಕ್ರಿಯೆ ಸಂಪೂರ್ಣವಾಗಿ ಮೆರಿಟ್ ಆಧಾರಿತ ಮೇಲೆ ಇರುತ್ತದೆ. ಯಾವುದೇ ರೀತಿಯಾದ ಎಕ್ಸಾಮ್ ಇರುವುದಿಲ್ಲ. ಉದ್ಯೋಗ ಸ್ಥಳ ನೋಡೋದಾದರೆ ಭಾರತದಾದ್ಯಂತ ONGCನ ವಿವಿಧ ವರ್ಕ್ ಸೆಂಟರ್ಗಳಲ್ಲಿ ಕೆಲಸ ಇರುತ್ತದೆ. ಅರ್ಜಿ ಸಲ್ಲಿಸುವ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತದೆ. ಆಸಕ್ತ ಅಭ್ಯರ್ಥಿಗಳು ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು. ಇಂತಹ ಅವಕಾಶಗಳನ್ನು ಕಳೆದುಕೊಳ್ಳಬೇಡಿ. ಅರ್ಜಿ ಪ್ರಾರಂಭವಾಗುವ ದಿನಾಂಕವನ್ನು ಗಮನಿಸಿ ಹಾಗೂ ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಎಲ್ಲ ಡಾಕ್ಯುಮೆಂಟ್ಗಳನ್ನು ಸಿದ್ಧ ಮಾಡಿಕೊಳ್ಳಿ. ಇಂತಹ ಇನ್ನಷ್ಟು ಸರ್ಕಾರಿ ಉದ್ಯೋಗ ರಕ್ಷಣೆ ಮಾಹಿತಿಗಾಗಿ ನಮ್ಮ Sarakari Vidyarthi ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಒತ್ತಿ. ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ಯಾವುದರ ಬಗ್ಗೆ ವಿಡಿಯೋ ಮಾಡೋದಾಗಿ ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.